ಆತ್ಮೀಯರೇ ನಮಸ್ಕಾರ. ಮತ್ತೊಂದು ಸಾಹಿತ್ಯದ ಸಂಚಿಕೆಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ನಾನು ಇಂದು ಜಿ ಎಸ್ ಶಿವರುದ್ರಪ್ಪನವರ ಭೀಮಾಲಾಪ ಅನ್ನುವಂತಹ ಕವಿತೆಯ ಬಗ್ಗೆ ಮಾತಾಡಲಿಕ್ಕೆ ಕೂತಿದ್ದೇನೆ. ಜಿ ಎಸ್ ಶಿವರುದ್ರಪ್ಪ, ಗುಗ್ಗರಿ ಶಾಂತವೀರಪ್ಪ ಶಿವರುದ್ರಪ್ಪ ಇವರು ಜಿ ಎಸ್ ಎಸ್ ಎಂದೇ ಪ್ರಖ್ಯಾತರಾದಂಥವರು. ಕನ್ನಡದ ಕವಿ, ವಿಮರ್ಶಕ, ಸಂಶೋಧಕ, ನಾಟಕಕಾರ, ಜೊತೆಗೆ ಪ್ರಾಧ್ಯಾಪಕರಾಗಿದ್ದಂಥವರು. ಗೋವಿಂದ ಪೈ ಮತ್ತು ಕುವೆಂಪು ನಂತರ ರಾಷ್ಟ್ರಕವಿ ಗೌರವಕ್ಕೆ ಪಾತ್ರರಾದಂಥವರು ಜಿ ಎಸ್ ಶಿವರುದ್ರಪ್ಪ ಅವರು. ಅವರಿಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಬಂತು. ರಾಷ್ಟ್ರಕವಿ ಅವರಾದಮೇಲೆ ಮತ್ತೆ ಯಾರೂ ಸದ್ಯಕ್ಕೆ ಆಗಿಲ್ಲ ಅನ್ನುವಂಥದ್ದನ್ನು ಗಮನಿಸಬೇಕು. ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರದವರು. ಅವರು ಅಲ್ಲಿಯೇ ಪ್ರಾಥಮಿಕ ವಿದ್ಯಾಭ್ಯಾಸ ಮಾಡಿದ ನಂತರ ಅವರು ಕುವೆಂಪು ಅವರ ನೇರ ಶಿಷ್ಯರಾಗಿ ಅವರು ಪಿ ಎಚ್ ಡಿಯನ್ನು ಮಾಡಿದಂಥವ್ರು. ಆನಂತರದಲ್ಲಿ ಅವರು ಪ್ರಾಧ್ಯಾಪಕರಾಗಿ, ಕನ್ನಡ ವಿಭಾಗದ ಮುಖ್ಯಸ್ಥರಾಗಿ ಕೂಡ ಕೆಲಸ ಮಾಡಿದ್ರು. ಅದರಲ್ಲಿ ಹೈದರಾಬಾದಿನ ಉಸ್ಮಾನಿಯಾ ಯೂನಿವರ್ಸಿಟಿಯಲ್ಲಿ ಕೂಡ ಅವರು ಆಹ್ವಾನದ ಮೇರೆಗೆ ರೀಡರ್ ಆಗಿ ಕನ್ನಡ ವಿಭಾಗದ ಮುಖ್ಯಸ್ಥರಾಗಿ ಕೂಡ ಕೆಲಸ ಮಾಡಿದರು. ನಿವೃತ್ತಿ ನಂತರ ಕೂಡ ಮೈಸೂರು ವಿಶ್ವವಿದ್ಯಾಲಯದ ಕನ್ನಡ ಅಧ್ಯಯನ ಸಂಸ್ಥೆಯ ಕುವೆಂಪು ಪೀಠದ ಸಂದರ್ಶಕ ಪ್ರಾಧ್ಯಾಪಕರಾಗಿಯೂ ಕೂಡ ಗಣನೀಯ ಸೇವೆ ಸಲ್ಲಿಸಿದಂಥವರು ನಮ್ಮ ಜಿ ಎಸ್ ಶಿವರುದ್ರಪ್ಪನವರು. ಅವರು ಅನೇಕ ಕವನ ಸಂಕಲನಗಳನ್ನು ಬರೆದಿದ್ದಾರೆ. ಸಾಮಗಾನ, ಚೆಲವು ಒಲವು, ಕಾರ್ತಿಕ, ಅನಾವರಣ, ಗೋಡೆ, ಪ್ರೀತಿ ಇಲ್ಲದ ಮೇಲೆ, ಈ ಥರ ಬಹಳಷ್ಟು ಕವಿತೆಗಳನ್ನು ಬರೆದಿದ್ದಾರೆ. ಅದಾದ ಮೇಲೆ ವಿಮರ್ಶೆ ಕೂಡ ಭಾಳಷ್ಟು ಗದ್ಯಕ್ಕೆ ಸಂಬಂಧಪಟ್ಟಂತೆ ಸೌಂದರ್ಯ ಸಮೀಕ್ಷೆ ಅಂತೂ ಬಹಳಷ್ಟು ಸಾಹಿತ್ಯದ ಆಸಕ್ತರನ್ನು ಸೆಳೆಯುವಂಥದ್ದು. ಕಾವ್ಯಾರ್ಥ ಚಿಂತನ ಇರ್ಬೋದು, ಕನ್ನಡ ಕವಿಗಳ ಕಾವ್ಯ ಕಲ್ಪನೆ ಇರ್ಬೋದು, ಹೊಸಗನ್ನಡದ ಕವಿತೆಗಳಲ್ಲಿ ಕಾವ್ಯ ಚಿಂತನೆ ಇರ್ಬೋದು. ಕುವೆಂಪು ಅವರನ್ನು ಪುನರಾವಲೋಕನ ಮಾಡಿದಂತಹ ಕೃತಿಯನ್ನು ಕೂಡ ಅವರು ಬರೆದಿದ್ದಾರೆ. ಪ್ರವಾಸ ಕಥನ ಬರೆದಿದ್ದಾರೆ, ಜೀವನ ಚರಿತ್ರೆ ಬರೆದಿದ್ದಾರೆ. ಅವರಿಗೆ ಸೋವಿಯತ್ ಲ್ಯಾಂಡ್ ನೆಹರು ಪ್ರಶಸ್ತಿ ಬಂದಿದೆ, ಅಕಾಡೆಮಿ ಪ್ರಶಸ್ತಿ ಬಂದಿದೆ, ರಾಜ್ಯೋತ್ಸವ ಪ್ರಶಸ್ತಿ ಬಂದಿದೆ, ಮತ್ತು ಪಂಪ ಮಾಸ್ತಿ ಪ್ರಶಸ್ತಿಗಳು ಬಂದಿದೆ. ಈ ದಿನ ನಾವು ಬಹಳ ಮುಖ್ಯವಾಗಿ ಗಮನಿಸ್ತಾ ಇರುವಂಥದ್ದು ಅವರ ಭೀಮಾಲಾಪ ಅನ್ನುವಂತಹ ಕೃತಿಯನ್ನು. ಆತ್ಮೀಯರೇ, ಈ ಭೀಮಾಲಾಪ ಅನ್ನುವಂತಹ ಕವಿತೆ ಇದೆಯಲ್ಲ, ಇದು ಒಂದು ವಿಶಿಷ್ಟವಾದಂತಹ ಕವಿತೆ. ಜಿ ಎಸ್ ಶಿವರುದ್ರಪ್ಪನವರ ಈ ಕವಿತೆ ಏನಿದೆ, ಇದು ಭೀಮನ ಅಲಾಪ ಅಥವಾ ಭೀಮನ ದುಃಖವನ್ನು ಹೇಳುವಂತಹ ಕವಿತೆ. ಇಲ್ಲಿ ಪಾಂಡವರ ಮತ್ತು ಕೌರವರ ಕಥೆ ಇದೆ. ಪಾಂಡವರು ಹನ್ನೆರಡು ವರ್ಷ ವನವಾಸಕ್ಕೆ ಬರಬೇಕಾಗತ್ತೆ, ಒಂದು ವರ್ಷ ಅಜ್ಞಾತವಾಸಕ್ಕೆ ಬರಬೇಕಾಗತ್ತೆ. ಅದರ ಪೂರ್ವದ ಒಂದಷ್ಟು ಕಥೆಯನ್ನು ತಿಳ್ಕೋಬೇಕು. ಪಾಂಡವರು ಮತ್ತು ಕೌರವರಿಗೆ ಚಿಕ್ಕದರಲ್ಲೇ ಇದ್ದಂತಹ ದ್ವೇಷ ಎಷ್ಟು ಮಟ್ಟಿಗೆ ಅಂತಂದರೆ, ಪಾಂಡವರಿಗೆ ಒಂದು ಚೂರು ನೆಲವನ್ನು ಕೊಡೋದಿಲ್ಲ ಅಂತೇಳಿ ದುರ್ಯೋಧನ ಹಠವನ್ನು ಹಿಡಿತಾನೆ. ಐದು ಊರನ್ನಾದರೂ ಕೊಡು ಅಂತೇಳಿ ಹಿರಿಯರು ಹೇಳಿದ್ರು ಕೂಡ ಆ ಐದು ಗ್ರಾಮಗಳನ್ನು ಕೂಡ ಕೊಡಲಿಕ್ಕೆ ತಯಾರಾಗೋದಿಲ್ಲ. ಕಡೆಗೆ ಆತ ಒಂದು ಏನೋ ಒಂದು ಅರಮನೆಯನ್ನು ಕಟ್ತಾನೆ. ಆ ಅರಮನೆಯನ್ನು ತೋರಿಸ್ಲಿಕ್ಕೆ ಅಂತೇಳಿ ಇವರೆಲ್ಲ ಪ್ಲ್ಯಾನ್ ಮಾಡ್ತಾರೆ. ಅಂದರೆ ಪಾಂಡವರನ್ನು ನಮ್ಮ ಕಣ್ಮುಂದೆನೇ ಇರಬಾರ್ದು ಅನ್ನುವಂತಹ ಪ್ಲ್ಯಾನನ್ನು ಮಾಡಿ ಅವರು ಅದಕ್ಕೆ ಬರಬೇಕು ಅಂತೇಳಿ ಪಾಂಡವರನ್ನು ಕರೀತಾರೆ. ಕೌರವರು ಅಂದರೆ ದುರ್ಯೋಧನ ಒಂದು ಅರಮನೆಯನ್ನು, ಹೊಸ ಅರಮನೆಯನ್ನು ಕಟ್ತಾನೆ. ಅಲ್ಲಿಗೆ ಇವರನ್ನು ಕರೆಸ್ಕೋತಾರೆ. ಕರೆಸ್ಕೊಂಡಾಗ ನಾವೆಲ್ಲ ಮೊದ್ಲಂಗಿದ್ದಿದ್ದು ದ್ವೇಷ ಗೀಷ ಎಲ್ಲ ಬಿಟ್ಬಿಡೋಣ ಅನ್ನೋ ರೀತಿಯಲ್ಲಿ ಬರ್ತಾರೆ. ಎಷ್ಟು ಚಂದದ ಅರಮನೆ ಇರುತ್ತೆ, ಇವರೆಲ್ಲ ನೋಡ್ತಾರೆ, ಸಂತೋಷ ಪಡ್ತಾರೆ, ಖುಷಿ ಆಗ್ತಾರೆ, ಎಲ್ಲವೂ ಆಗುತ್ತೆ. ಆ ನಂತರದಲ್ಲಿ ಪಾಂಡವರನ್ನು ನಿಧಾನವಾಗಿ ಒಂದು ಧರ್ಮರಾಯನಿಗೆ ಒಂದು ವ್ಯಸನಗಳಿರೋದಿಲ್ಲ. ಅವನಿಗೆ ಒಂದೇ ಒಂದು ವ್ಯಸನ ಯಾವುದಿತ್ತು ಅಂತಂದರೆ ಅದು ಪಗಡೆ ಆಡುವಂತಹ ವ್ಯಸನ, ಲತ್ತ ಆಡುವಂತಹ ವ್ಯಸನ. ಅಂತಹ ಒಂದು ಇದಕ್ಕೆ ಅವನನ್ನು ಎಳಿಬೇಕು ಅಂತೇಳಿ ದುರ್ಯೋಧನ ಮತ್ತು ಶಕುನಿ ಪ್ಲ್ಯಾನ್ ಮಾಡ್ತಾರೆ. ಹಾಗಾಗಿ ಅವರೇನು ಮಾಡ್ತಾರೆ, ಮೊದಲು ಅವರಿಬ್ಬರೇ ಅವರವರೇ ಕೌರವರೇ ಆಟ ಆಡುವಂಥದ್ದನ್ನು ಮಾಡ್ತಾರೆ. ಅದನ್ನು ನೋಡ್ತಾ ಕೂತಿದ್ದಂತಹ ಪಾಂಡವರು ತಾವೂ ಕೂಡ ಆಟಕ್ಕೆ ಸೇರ್ಕೋತಾರೆ. ಅಂದರೆ ಆಟ ಜೂಜು ಅನ್ನುವಂಥದ್ದು ಹೇಗಿರುತ್ತೆ ಅನ್ನುವಂಥದ್ದನ್ನು ಅಲ್ಲಿ ಹೇಳ್ತಾ ಹೋಗ್ತಾರೆ. ಹಾಗೆ ಸೇರ್ಕೋತಾರೆ. ಸೇರ್ಕೋತಿದ್ದಾಗೆ ಸುಮ್ಮನೆ ಆಟ ಆಡೋದ್ರಲ್ಲಿ ಏನಿದೆ, ಇವತ್ತು ನೀವು ಆನ್ಲೈನ್ ಬೆಟ್ಟಿಂಗ್ಗಳನ್ನು ನೋಡ್ತೀರಲ್ಲ ಅದೇ ಥರದ್ದು. ಹಾಗಾಗಿ ಸುಮ್ಮನೆ ನೋಡೋದ್ರಲ್ಲಿ ಏನಿದೆ, ಏನಾದರೂ ಪಣಕ್ಕಿಟ್ಟರೆ ತಾನೇ ಅದಕ್ಕೆ ಖುಷಿ ಅಂತೇಳಿ ಮೊದಲು ಸ್ವಲ್ಪ ಏನನ್ನೋ ಹಣವನ್ನು ಇಡ್ತಾರೆ. ಆ ಹಣ ಹೇಗಿರುತ್ತೆ ಅಂತಂದರೆ ಅದು ಧರ್ಮರಾಯನಿಗೆ ಒಲಿಯುತ್ತೆ. ಅಯ್ಯೋ ಧರ್ಮರಾಯ ಅನ್ಕೋತಾನೆ, ಓ ಇದು ನನಗೆ ಬಂತು, ಹಾಗಾದರೆ ಇವತ್ತು ನನಗೆ ಲಕ್ಕಿದೆ ಅಂಥೇಳಿ ಇನ್ನೊಂದಷ್ಟು ಹಣವನ್ನು ಇಡ್ತಾನೆ. ಅದು ಕೂಡ ಅವನಿಗೆ ವಾಪಸ್ ಬರುತ್ತೆ. ಅವಾಗ ಮತ್ತೆ ಖುಷಿ ಆಗ್ತಾನೆ, ಓಹೋ ನನಗಿವತ್ತು ಲಕ್ಕಿ ಡೇ ಅಂಥೇಳಿ ಆತ ಇನ್ನಷ್ಟು ತನ್ನ ತನ್ನಲ್ಲಿರುವಂತಹ ಸಂಗ್ರಹದಲ್ಲಿದ್ದಂತಹ ಎಲ್ಲವನ್ನೂ ಕೂಡ ಅದಕ್ಕೆ ಪಣಕ್ಕೆ ಹಣವನ್ನು ಇಟ್ಟಾಗ ಆತ ಸೋಲ್ತಾನೆ. ಆನಂತರದಲ್ಲಿ ಅವನಿಗೆ ಅರೆ ಅರೆ ಇದು ಸೋತಿರೋದನ್ನು ನೆಕ್ಸ್ಟ್ ಟೈಮ್ ನಾನು ಗೆದ್ದೆ ಗೆಲ್ತೀನಿ ಅಂತೇಳಿ ಆತನ ಪರ್ಷಿಯನ್ ಕುದುರೆಗಳನ್ನು ಇಡ್ತಾನೆ, ಆನೆಗಳನ್ನು ಇಡ್ತಾನೆ, ದಾಸಿಯರನ್ನು ಇಡ್ತಾನೆ, ತನ್ನ ಸೈನ್ಯವನ್ನು ಇಡ್ತಾನೆ. ಹೀಗೆ ಎಲ್ಲವನ್ನೂ ಸೋಲ್ತಾ ಬರ್ತಾನೆ. ಕಡೆಗೆ ನನ್ನ ಹತ್ರ ಏನೂ ಇಲ್ಲ ಅಂದಾಗ ಅವ್ರು ಹೇಳ್ತಾರೆ, ನಿನ್ನ ತಮ್ಮಂದಿರಿದಾರಲ್ಲ ಅವ್ರನ್ನ ಪಣಕ್ಕಿಡು ಅಂತ. ಆ ಕಾಲಕ್ಕೆ ಇಡ್ಬೋದಾಗಿತ್ತು, ಹಾಗೆ ಇಡ್ತಾರೆ. ಇಟ್ಟಾದ್ಮೇಲೆ ಅವ್ರನ್ನೂ ಸೋಲ್ತಾನೆ. ಸೋತಾದ್ಮೇಲೆ ತನ್ನ ಹತ್ರ ಏನೂ ಇಲ್ಲ ಅಂದಾಗ ಅರೆ ನೀನಿದ್ದೀಯಲ್ಲ ಅಂತಾರೆ. ಅವನು ತನ್ನನ್ನು ತಾನು ಇಟ್ಕೋತಾನೆ, ಅದು ಸೋಲ್ತಾನೆ. ಕಡೆಗೆ ನನ್ನ ಹತ್ರ ಏನೂ ಇಲ್ಲ ಅಂತಂದಾಗ ದ್ರೌಪದಿ ಇದ್ದಾಳಲ್ಲ ಅಂತೇಳಿ ದ್ರೌಪದಿಯನ್ನು ಕರ್ಕೊಂಬರೋದು, ತುಂಬಿದ ಸಭೆಯಲ್ಲಿ ಅವಮಾನ ಮಾಡೋದು, ಆಕೆ ಸೀರೆ ಸೆಳೆಯುವುದಕ್ಕೆ ಹೋಗೋದು, ಇದೆಲ್ಲವೂ ನಿಮಗೆ ಗೊತ್ತಿರುವಂಥದ್ದೇ. ಇದೆಲ್ಲವೂ ಆಗಿ ಆನಂತರದಲ್ಲಿ ಅವ್ರು ಹೇಳ್ತಾರೆ, ಸೋತವ್ರು ಏನು ಮಾಡಬೇಕು ಅಂದರೆ ಹನ್ನೆರಡು ವರ್ಷ ವನವಾಸಕ್ಕೆ ಹೋಗಬೇಕು, ಒಂದು ವರ್ಷ ಅಜ್ಞಾತವಾಸಕ್ಕೆ ಹೋಗಬೇಕು ಅಂತ. ಹಾಗೆ ಅವಮಾನವನ್ನು ಹೊಂದಿ ಪಾಂಡವರು ಹನ್ನೆರಡು ವರ್ಷ ಕಾಡಿನಲ್ಲಿ ವನವಾಸವನ್ನು ಮಾಡ್ತಾರೆ. ಒಂದು ವರ್ಷ ವನವಾಸದಲ್ಲಿ ಅವ್ರು ಯಾರು ಅಂತ ಗುರ್ತಾಗಬಾರ್ದು. ಒಂದ್ಸಲ ಗುರ್ತಾಗಿದ್ದೇ ಆದರೆ ಅವರು ಮತ್ತೆ ಹನ್ನೆರಡು ವರ್ಷ ವನವಾಸಕ್ಕೆ ಹೋಗ್ಬೇಕು ಅನ್ನೋದು ಅದು ಆ ಆ ಒಂದು ನಿಯಮ. ಕಡೆಗೆ ಅವ್ರು ಏನು ಮಾಡ್ತಾರೆ, ಹನ್ನೆರಡು ವರ್ಷ ಯಶಸ್ವಿಯಾಗಿ ಪೂರೈಸಿ ಕಾಡಿನಲ್ಲಿ ವನವಾಸ ಮಾಡಿ ಒಂದು ವರ್ಷ ಅಜ್ಞಾತವಾಸಕ್ಕೆ ವಿರಾಟನ ಆಸ್ಥಾನಕ್ಕೆ ಬರ್ತಾರೆ. ಆ ವಿರಾಟನ ಆಸ್ಥಾನಕ್ಕೆ ಬರುವಕ್ಕೆ ಮುಂಚೆ ತಮ್ಮಲ್ಲಿದ್ದ ಶಸ್ತ್ರಾಸ್ತ್ರಗಳನ್ನೆಲ್ಲವನ್ನೂ ಕೂಡ ಅವರು ಒಂದು ಬಟ್ಟೆಯಲ್ಲಿ ಕಟ್ಟಿ ಅದನ್ನು ಬನ್ನಿ ಗಿಡಕ್ಕೆ ಕಟ್ಟಿ ಬರ್ತಾರೆ. ಇವತ್ತಿಗೂ ನಾವು ದಸರಾದಲ್ಲಿ ಬನ್ನಿ ಗಿಡಕ್ಕೆ ಪೂಜೆ ಮಾಡುವಂಥದ್ದಿದೆ. ಹಾಗೆ ಅದನ್ನೆಲ್ಲವನ್ನು ಕಟ್ಟಿ ಅವರು ಎಲ್ಲಿಗೆ ಬರ್ತಾರೆ ಅಂತಂದರೆ ವಿರಾಟನ ಆಸ್ಥಾನಕ್ಕೆ. ತಮ್ಮಲ್ಲಿ ಏನೂ ಇಲ್ಲ ಅನ್ನುವಂತಹ ಗುರುತು ಇಲ್ಲದಂತೆ, ತಾವು ಪಾಂಡವರು ಅಂತ ಗೊತ್ತಾಗದ ರೀತಿಯಲ್ಲಿ ಒಬ್ಬೊಬ್ಬರೇ ಬರ್ತಾರೆ. ಅಲ್ಲಿಯ ಕಥೆಯನ್ನು ಇಲ್ಲಿ ಹೇಳ್ತಾ ಹೋಗ್ತಿದ್ದಾರೆ. ಅಂದರೆ ಅಜ್ಞಾತವಾಸದಲ್ಲಿ ಪಾಂಡವರು ಯಾವ್ಯಾವ ರೀತಿ ಇದ್ರು ಅನ್ನುವಂಥದ್ದು ಇದನ್ನು ಇಲ್ಲಿ ಗಮನಿಸಿ. ಸೀರೆ ಉಟ್ಟು ಬಳೆ ತೊಟ್ಟು ಕಾಲಿಗೆ ಗೆಜ್ಜೆ ಕಟ್ಟಿದ್ದಾನೆ ಒಬ್ಬ, ಇನ್ನೊಬ್ಬ ಕಾವಿ ಉಟ್ಟು ಮೂಲೆಗೆ ಕೂತಿದ್ದಾನೆ, ದನದ ಕೊಟ್ಟಿಗೆಯಲ್ಲಿ ಒಬ್ಬ, ಕುದುರೆ ಲಾಯದಲ್ಲಿ ಮತ್ತೊಬ್ಬ. ನೋಡಿ, ಎಲ್ಲರನ್ನೂ ಯಾ ಪರಿಚಯಿಸುವಂಥದ್ದು. ಸೀರೆ ಉಟ್ಟಿ ಬಳೆ ತೊಟ್ಟು ಕಾಲಿಗೆ ಗೆಜ್ಜೆ ಕಟ್ಟಿದ್ದಾನೆ ಒಬ್ಬ, ಇವನು ಅರ್ಜುನ. ಅರ್ಜುನ ಬೃಹನ್ನಳೆಯ ವೇಷವನ್ನು ಹಾಕ್ಕೊಂಡು ಆತ ನೃತ್ಯವನ್ನು ಉತ್ತರೆಗೆ, ಅಂದರೆ ವಿರಾಟನ ಮಗಳಿಗೆ ಉತ್ತರೆಗೆ ನಾಟ್ಯ ಕಲಿಸುವ ಒಬ್ಬ ಒಬ್ಬನಾಗಿ ಸೀರೆ ಉಟ್ಟು ಬಳೆ ತೊಟ್ಟು ಕಾಲಿಗೆ ಗೆಜ್ಜೆ ಕಟ್ಕೊಂಡು ಅರ್ಜುನ ತನ್ನೆಲ್ಲ ಶೂರತ್ವವನ್ನು ಬಿಸಾಕಿ ಹೀಗೆ ಬದುಕ್ತಾ ಇದ್ದಾನೆ. ಇನ್ನೊಬ್ಬ ಕಾವಿ ಉಟ್ಟು ಮೂಲೆಗೆ ಕೂತಿದ್ದಾನೆ. ಕಾವಿ ಉಟ್ಟಿದ್ಯಾರು ಅಂತಂದರೆ ಅವನು ಬೃಹನ್ನಳೆಯ ವೇಷ ಹಾಕಿದವನು ಅರ್ಜುನ. ಕಾವಿ ಉಟ್ಟಂಥವನು ಯಾರು ಅಂತಂದರೆ ಧರ್ಮರಾಯ. ಆತ ಕಂಕಭಟ್ಟ ಅಂತ ಹೆಸರಿನಲ್ಲಿ ಆತ ಕಾವಿ ಉಟ್ಕೊಂಡು ಅಲ್ಲಿ ಕೂತಿದ್ದಾನೆ ಪೂಜೆ ಮಾಡಿಕೊಂಡು. ಇನ್ನೊಬ್ಬ ದನದ ಕೊಟ್ಟಿಗೆಯಲ್ಲಿ ಒಬ್ಬ, ದನದ ಕೊಟ್ಟಿಗೆಯಲ್ಲಿ ತಂತ್ರಿಪಾಲನ ಹೆಸರನ್ನು ಇಟ್ಕೊಂಡು ಸಹದೇವ ಇದ್ದಾನೆ. ಕುದುರೆ ಲಾಯದಲ್ಲಿ ಮತ್ತೊಬ್ಬ, ಇನ್ನೊಬ್ಬ ಯಾರು? ಆತ ಕುದುರೆ ಲಾಯದಲ್ಲಿರೋನು ನಕುಲ, ಧಾಮಗ್ರಂಥಿ ಅಂತೇಳಿ ಹೆಸರಿಟ್ಕೊಂಡು ನಕುಲ ಕುದುರೆ ಲಾಯದಲ್ಲಿ ಇದ್ದಾನೆ. ಈ ನಾಲ್ಕು ಜನ ಆಯ್ತಾ. ಇದ್ದಾಳೆ ಇವಳು ಅವರಿವರ ತಲೆಯ ಹೇನು ಹೆಕ್ಕುತ್ತಾ, ಆಗಾಗ ನಮ್ಮನ್ನೂ ಕುಕ್ಕುತ್ತಾ, ನಾನು ಇದ್ದೇನೆ ಅಡುಗೆ ಮನೆಯಲ್ಲಿ, ಉರಿಯುವ ಸೌದೆಗಳ ಜೊತೆಗೆ ಪಾತ್ರಗಳ ಕೊತ ಕೊತ ಕುದಿದು ಹಳೆಯ ನೆನಪುಗಳನ್ನು ರುಬ್ಬುತ್ತ. ಇಲ್ಲಿ ಇನ್ನಿಬ್ಬರನ್ನ ಇಂಟ್ರೊಡ್ಯೂಸ್ ಮಾಡ್ತಾರೆ.
ಇದ್ದಾಳೆ ಇವಳು ಯಾರು? ಸೈರೇಂದ್ರಿ. ದ್ರೌಪದಿ ಇವತ್ತು ತನ್ನ ಹೆಸರನ್ನು ಸೈರೇಂದ್ರಿ ಅಂತೇಳಿ ಇಟ್ಟುಕೊಂಡು ಉತ್ತರೆಯ ಸಖಿಯಾಗಿ ಆಕೆ ಬದುಕ್ತಾ ಇದ್ದಾಳೆ. ಇದ್ದಾಳೆ ಇವಳು ಅವರಿವರ ತಲೆಯ ಹೇನು ಹೆಕ್ಕುತ್ತ. ಯಾರವಳು? ದ್ರೌಪದಿ ಉತ್ತರೆಯನ್ನ ದಾಸಿಯ ಹಾಗೆ, ಉತ್ತರೆಯ ದಾಸಿಯ ಹಾಗೆ ಬದುಕನ್ನು ನಡೆಸ್ತಾ ಇದ್ದಾಳೆ. ನೋಡಿ, ಒಬ್ಬ ಕ ಪಾಂಡವರ ಸಾಮ್ರಾಜ್ಯ ಹೇಗೆಲ್ಲ ಬದುಕಿದಂಥವ್ರು ಇವತ್ತು ಹೀಗೆ ಬದುಕ್ತಾ ಇದ್ದಾರೆ ಅನ್ನುವಂಥದ್ದು. ಆಗಾಗ ನಮ್ಮನ್ನೂ ಕುಕ್ಕುತ್ತಾ, ಅಂದರೆ ಅವಳು ಮಾಡ್ತಾ ಇರೋ ಕೆಲಸಗಳನ್ನು ನೋಡಿದಾಗೆಲ್ಲ ಅವ್ರಿಗೆ ಅವಮಾನ ಆಗ್ತಾ ಇದೆ, ನಾವು ಇಷ್ಟು ಜನ ಗಂಡಂದಿರಿದ್ರು ಕೂಡ ಅವಳ ಸ್ಥಿತಿ ಏನಾಗಿದೆ ಅಂತ. ನಾನು ಇದ್ದೇನೆ ಅಡುಗೆ ಮನೆಯಲ್ಲಿ. ಇದು ಭೀಮಾಲಾಪ, ಅಂದರೆ ಭೀಮ ಹೇಳ್ಕೊತಾ ಇರುವಂಥದ್ದು, ತನ್ನದ ಬಗ್ಗೆ ತಾನೇ ಹೇಳ್ಕೊತಾ ಇರೋದು. ನಾನು ಇದ್ದೇನೆ ಅಡುಗೆ ಮನೆಯಲ್ಲಿ ಉರಿವ ಸೌದೆಗಳ ಜೊತೆಗೆ ಪಾತ್ರಗಳಲ್ಲಿ ಕೊತ ಕೊತ ಕುದಿದು ಹಳೆಯ ನೆನಪುಗಳನ್ನು ರುಬ್ಬುತ್ತಾ. ಭೀಮ ಏನಾಗಿದ್ದಾನೆ? ಆತ ವಲಲ ಅಂತೇಳಿ ಹೆಸರನ್ನ ಇಟ್ಕೊಂಡು ಅವನು ಅಡುಗೆ ಮನೆಯಲ್ಲಿ ಭಟ್ಟನಾಗಿ ಇದ್ದಾನೆ ಅನ್ನುವಂಥದ್ದನ್ನು ಹೇಳ್ತಿದ್ದಾರೆ. ಕಣ್ಣೆದುರು ತೇಲಿ ಬರುತ್ತವೆ ಕಂಡದ್ದು ಕಲಿತದ್ದು, ಬೆಂಕಿಗೆ ಬಿದ್ದು ಪಾರಾದದ್ದು, ಪಗಡೆ ದಾಳದ ಜೊತೆಗೆ ಉರುಳಿ ಬಿದ್ದದ್ದು, ಬಿಚ್ಚಿದ ಜಡೆಯ ನೆರಳಿನ ಕೆಳಗೆ ಬುಸುಗುಟ್ಟಿ ನರಳಿದ್ದು, ಕಾಡು ಪಾಲಾಗಿ ಅಲೆದದ್ದು. ಭೀಮ ಜ್ಞಾಪಿಸ್ಕೋತಾ ಇದ್ದಾನೆ ಏನನ್ನ? ಕಣ್ಣೆದುರು ತೇಲಿ ಬರುತ್ತಿದೆ, ಕಣ್ಣ ಮುಂದೆ ತೇಲ್ ಬರ್ತಾ ಇದೆ, ಕಾಣಿಸ್ತಾ ಇದೆ. ಏನು? ಕಂಡದ್ದು, ಕಲಿತದ್ದು. ಏನೆಲ್ಲ ನಾವು ಜೀವನದಲ್ಲಿ ಏನೆಲ್ಲ ಕಾಣಬೇಕು ಅದನ್ನು ಕಾಣಲೇಬೇಕು. ಆ ಪಾಠಗಳನ್ನು ನಾವು ಕಲಿತಾ ಹೋಗಬೇಕು. ಬೆಂಕಿಗೆ ಬಿದ್ದು ಪಾರಾದದ್ದು, ಅವರನ್ನು ಬೆಂಕಿಯಲ್ಲಿ ಬೀಳಿಸಿ ಅರಗಿನ ಮನೆಯನ್ನು ನಿರ್ಮಾಣ ಮಾಡ್ತಾರೆ. ಅರಗಿನ ಮನೆಯನ್ನು ಕೌರವರು ನಿರ್ಮಾಣ ಮಾಡಿ ಅವರು ಬೆಂಕಿಗೆ ಬಿದ್ದು ಸಾಯಲಿ ಅಂತೇಳಿ ಪ್ರಯತ್ನ ಪಡ್ತಾರೆ. ಆದರೆ ಅವರು ಸಾಯೋದಿಲ್ಲ, ಅವರು ಅಲ್ಲಿಂದ ತಪ್ಪಿಸ್ಕೊಂಡು ಬರ್ತಾರೆ ಅನ್ನುವಂಥದ್ದು. ಅದನ್ನು ಇಲ್ಲಿ ಜ್ಞಾಪಿಸ್ಕೊತಾ ಇದ್ದಾನೆ. ಬೆಂಕಿಗೆ ಬಿದ್ದು ಪಾರಾದದ್ದು, ಪಗಡೆ ದಾಳದ ಜೊತೆಗೆ ಉರುಳಿ ಬಿದ್ದದ್ದು, ಪಗಡೆ ಆಡಿ ಸೋತದ್ದನ್ನು ಜ್ಞಾಪಿಸ್ಕೊತಾ ಇದ್ದಾನೆ. ಬಿಚ್ಚಿದ ಜಡೆಯ ನೆರಳಿನ ಕೆಳಗೆ ಬುಸುಗುಟ್ಟಿ ನರಳಿದ್ದು. ಬಿಚ್ಚಿದ ಜಡೆ ಯಾರ್ದು? ದ್ರೌಪದಿದು. ದ್ರೌಪದಿಯ ಕೂದಲನ್ನು ಎಳಿಲಿಕ್ಕೆ ಅಂತೇಳಿ ದುಶ್ಯಾಸನ ಬರುವಂಥದ್ದು. ಆಕೆ ಕೂದಲೆಳೆದು ಎತ್ಕೊಂಬಂದು ಆಕೆಯನ್ನ ಮಧ್ಯದಲ್ಲಿ, ಅಂದರೆ ಅರಮನೆಯಲ್ಲಿ ಇರುವಂತಹ ಎಲ್ಲರ ಮುಂದೆ ಆ ಒಂದು ಆಕೆಯ ಅವಮಾನ ಮಾಡ್ತಾರಲ್ಲ, ಆಕೆಯ ಸೀರೆಯನ್ನು ಬಿಚ್ಚುವಂಥದ್ದು. ಆಕೆ ಮುಡಿಯನ್ನು ಕಟ್ಟೋದೇ ಇಲ್ಲ, ಅದಕ್ಕೆ ಶ್ರೀ ಮುಡಿ ಅನ್ನುವಂತಹ ಮಾತನ್ನು ಹೇಳ್ತಾರೆ. ಸ್ತ್ರೀ ಶ್ರೀ ಮುಡಿ ಅದು ಅದು ಆಕೆ ಹುಟ್ಟಿದಂಥದ್ದೇ ದ್ರುಪದ ರಾಜನ ಹವನ ಹೋಮ ಅಗ್ನಿ ಯಜ್ಞದಲ್ಲಿ ಹುಟ್ಟಿದಂಥವಳು ಅವಳು ದ್ರೌಪದಿ. ಹಾಗಾಗಿ ಅವಳ ಕೂದಲು, ಬಿಚ್ಚಿದ ಕೂದಲಿತ್ತಲ್ಲ, ಅದನ್ನು ಕಟ್ಟುವಂತಹ ಕೆಲಸವನ್ನು ಮಾಡ ಮಾಡಲಿಕ್ಕೆ ಕಡೆಗೆ ಭೀಮನೇ ಬರಬೇಕಾಗತ್ತೆ. ನೀವು ಕುರುಕ್ಷೇತ್ರ ಯುದ್ಧದ ಕೊನೆಯಲ್ಲಿ ನೋಡಿದರೆ ಅದು ಗಮನಿಸ್ತಾ ಹೋಗ್ತೇವೆ. ಹಾಗಾಗಿ ಆಕೆ ಕೂದಲು ಬಿಚ್ಚಿದ್ದಕ್ಕೆ ಈ ಮಾತನ್ನು ಹೇಳ್ತಿದ್ದಾನೆ.
ಬಿಚ್ಚಿದ ಜಡೆಯ ನೆರಳಿನ ಕೆಳಗೆ ಬುಸುಗುಟ್ಟಿ ನರಳಿದ್ದು, ಕಾಡು ಪಾಲಾಗಿ ಅಲದದ್ದು. ನೋಡಿ, ಕಾಡು ಪಾಲಾದದ್ದು, ಇದನ್ನು ಕೂಡ ಆತ ಜ್ಞಾಪಿಸ್ಕೋತಾ ಇದ್ದಾನೆ, ಕಾಡು ಪಾಲಾದದ್ದು. ನೆಕ್ಸ್ಟು ಆತ ಜ್ಞಾಪಿಸ್ಕೋತಾ ಇದ್ದಾನೆ ಏನನ್ನ? ನಿಟ್ಟುಸಿರಲ್ಲಿ ಪಟ ಬಿಚ್ಚಿ ತೇಲುತ್ತವೆ ಊರುಗಳು, ಮಹಾ ಅರಣ್ಯಗಳು, ಋಷಿಗಳು, ರಾಕ್ಷಸರು, ಬೆಳಗು ಬೈಗುಗಳು ಇನ್ನೂ ಏನೇನೋ ಸುರುಳಿ ಬಿಚ್ಚುತ್ತವೆ. ಅವರು ಅನುಭವಿಸೋದೇನು ಕಡಿಮೆ ಅಲ್ಲ. ನಿಟ್ಟುಸಿರಲ್ಲಿ ಪಟ ಬಿಚ್ಚಿ ತೇಲುತ್ತವೆ, ಒಂದೊಂದೇ ಒಂದೊಂದೇ ಕಣ್ಮುಂದೆ ಬರ್ತಾ ಇದ್ದಾವೆ. ಯಾರಿಗೆ? ಭೀಮನಿಗೆ. ಆ ಊರೂರು ಅಲ್ದದ್ದು, ಮಹಾ ಅರಣ್ಯಗಳಲ್ಲಿ ಅಲ ಅಲೆದಾಡಿದ್ದು, ಋಷಿಗಳು, ರಾಕ್ಷಸರು, ಬೆಳಗು ಬೈಗು, ಬೈಗು ಅಂದರೆ ಸಂಜೆ, ಇನ್ನು ಏನೇನೋ ಸುರುಳಿ ಬಿಚ್ಚುತ್ತವೆ, ಎಲ್ಲವೂ ಕಾಣಿಸ್ತವೆ. ನೀವು ನೋಡಿದರೆ ಆತ ಬೇರೆ ಬೇರೆ ಕಡೆಗೆ ಹೋದಂಥದ್ದು, ಬಕಾಸುರನನ್ನು ವಧೆ ಮಾಡುವಂಥದ್ದು, ಇದೆಲ್ಲವೂ ಕಥೆಯನ್ನು ನೀವು ಗಮನಿಸಿದಾಗ ಇವೆಲ್ಲವನ್ನೂ ಆತ ಜ್ಞಾಪಿಸ್ಕೋತಾ ಇದ್ದಾನೆ. ಜೀವ ಹಿಂಡುತ್ತವೆ ಅಲ್ಲಿ ಊರಾಚೆ ಮಸಣದಲ್ಲಿ ಇದ್ದ ಪೌರುಷವನ್ನು ದುಂಡಗೆ ಸುತ್ತಿ ಹೆಣವಾಗಿ ಮಲಗಿಸಿದ್ದೇವೆ ಮರದ ಕೊಂಬೆಯ ಮೇಲೆ. ಇದು ಜ್ಞಾಪಿಸ್ಕೋತಾ ಇದ್ದಾನೆ. ನಾನು ಆಗಲೇ ಹೇಳಿದ್ನಲ್ಲ, ಇಡೀ ತನ್ನ ಶ ತಮ್ಮ ಶಸ್ತ್ರಾಸ್ತ್ರಗಳನ್ನು, ತಮ್ಮ ವೀರತ್ವವನ್ನು ಒಂದು ಬಟ್ಟೆಯಲ್ಲಿ ಹೆಣದ ರೀತಿಯಲ್ಲಿ ಕಟ್ಟಿ ಅದನ್ನು ಆ ಬನ್ನಿ ಗಿಡದಲ್ಲಿ ಇಟ್ಟು ಬಂದಿದ್ದಾರೆ, ಬನ್ನಿ ವೃಕ್ಷದಲ್ಲಿ ಇಟ್ಟು ಬಂದಿದ್ದಾರೆ. ಅದನ್ನು ಈತ ಜ್ಞಾಪಿಸ್ಕೋತಾ ಇದ್ದಾನೆ. ಜೀವ ಹಿಂಡುತ್ತವೆ. ಒಬ್ಬ ತನ್ನ ಪೌರುಷವನ್ನು ಮೆರಿಬೇಕಾದಂಥವನು ಇವತ್ತು ಅಸಹಾಯಕನಾಗಿ ಬದುಕ್ತಾ ಇದ್ದಾನಲ್ಲ, ಅದನ್ನು ಜ್ಞಾಪಿಸ್ಕೋತಾ ಇದ್ದಾನೆ. ಜೀವ ಹಿಂಡುತ್ತವೆ ಅಲ್ಲಿ ಊರಾಚೆ ಮಸಣದಲ್ಲಿ, ಒಂದು ಸ್ಮಶಾನದಲ್ಲಿ ಇದ್ದಂತಹ ಬನ್ನಿ ಗಿಡದಲ್ಲಿ ತಮ್ಮ ಪೌರುಷವನ್ನೆಲ್ಲ ದುಂಡಗೆ ಸುತ್ತಿ, ಪೌರುಷ ಅಂದ್ರೇನು, ತಮ್ಮ ಶಸ್ತ್ರಾಸ್ತ್ರಗಳನ್ನೆಲ್ಲ ದುಂಡಗೆ ಸುತ್ತಿ ಮಲಗಿಸಿದ್ದೇವೆ ಮರದ ಕೊಂಬೆಯ ಮೇಲೆ. ನೋಡುತ್ತಿದ್ದೇನೆ ಸುತ್ತಲೂ ಎಂತೆಂಥದ್ದೋ ವಿಜೃಂಭಿಸಿ ಮೀಸೆ ತಿರುಗುತ್ತವೆ. ಏರಬಾರದ ಕಡೆಗೆ ಏರಿ, ಇಳಿಯಬಾರದ ಕಡೆಗೆ ಇಳಿದು ಕೆಡಿಸಿ ವಲಸೆಬ್ಬಿಸುತ್ತವೆ. ಇವತ್ತು ನನ್ನ ಮುಂದೆ ಯಾರ್ಯಾರೋ ವೀರವೇಷದಿಂದ ಕೊಚ್ಕೋತಾರೆ, ಆದರೆ ನನ್ನ ನಿಜ ಬಣ್ಣ ತೋರ್ಸ ಆಗಿಲ್ಲ. ಯಾಕೆ ಅಂತಂದರೆ ಒಂದು ವರ್ಷದ ಅಜ್ಞಾತವಾಸದಲ್ಲಿ ನಿಜ ವೇಷ ಗೊತ್ತಾಯಿತು ಅಂತಂದರೆ ಅವರು ಮತ್ತೆ ಹನ್ನೆರಡು ವರ್ಷ ವನವಾಸಕ್ಕೆ ಹೋಗಬೇಕು. ಅದಕ್ಕೋಸ್ಕರ ನೋಡ್ತಾ ಇದ್ದೀನಿ, ನನ್ನ ಸುತ್ತಲೂ ಯಾರ್ಯಾರೋ ಏನೆಲ್ಲ ಮಾತಾಡ್ತಾರೆ, ಏನೆಲ್ಲ ಇದು ಮಾಡ್ತಾರೆ, ಕೆಲವರು ನನಗೆ ಏನೆಲ್ಲ ಒತ್ತಡಗಳನ್ನು ತರ್ತಾರೆ. ಇದೆಲ್ಲವೂ ಕೂಡ ಇದ್ದರೂ ಕೂಡ ನಾನು ಮಾತಾಡ್ತಾ ಇಲ್ಲ. ಯಾಕೆಂದರೆ ಗೆರೆದಾಟ ಬಾರದ ನಾನು ಕಾಯುತ್ತಿದ್ದೇನೆ. ಅವರು ಒಂದು ಗೆರೆ ಹಾಕ್ಕೊಂಡ್ಬಿಟ್ಟಿದ್ದಾರೆ. ಏನಂತ, ಒಂದು ವರ್ಷದ ಅಜ್ಞಾತವಾಸ ಮುಗಿಯುವ ತನಕ ನಾವೆಲ್ಲೂ ತಮ್ಮ ನಿಜ ಬಣ್ಣವನ್ನು ಬಿಚ್ಚಬಾರ್ದು ಅಂತ. ಉರಿಯುವ ಸೌದೆಗಳ ಜೊತೆಗೆ ಪಾತ್ರಗಳಲ್ಲಿ ಕೊತ ಕೊತ ಕುದಿದು ಕಾಯುತ್ತಿದ್ದೇನೆ. ನೋಡಿ, ಪಾತ್ರೆಯಲ್ಲಿ ನೀರು ಇನ್ನೊಂದು ಮತ್ತೊಂದು ಕೊತ ಕೊತ ಕುದೀತಿದೆಯಲ್ಲ, ಬರೀ ಅದಷ್ಟೇ ಕುದೀತಿಲ್ಲ, ನನ್ನ ಇಡೀ ದೇಹ ಕೊತ ಕೊತ ಕುದೀತಿದೆ. ಒಬ್ಬ ವೀರನನ್ನು ಕಟ್ಟಿ ಹಾಕಿದಂತಹ ಒಂದು ಮನಸ್ಥಿತಿಯನ್ನು ಇಲ್ಲಿ ಹೇಳ್ತಾ ಇರುವಂಥದ್ದು. ಇವತ್ತಿಗೂ ನಮ್ಮಲ್ಲಿ ಅಂತಹ ಜನ ಇದ್ದಾರೆ. ಏನೆಲ್ಲ ತಮ್ಮ ಕೈಯಲ್ಲಿ ಸಾಧ್ಯ ಮಾಡಬೇಕು ಅಂದರೂ ಕೂಡ ಯಾವುದೋ ಒಂದು ವಿಷಯಕ್ಕೆ ಕೈಕಟ್ಟಿ ಕೂತಿರುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಅದನ್ನೇ ಇಲ್ಲಿ ಕವಿ ಹೇಳ್ತಿದ್ದಾರೆ, ಗೆರೆ ದಾಟಬಾರದ ನಾನು ಕಾಯುತ್ತಿದ್ದೇನೆ, ಕಾಯ್ತಾ ಇದ್ದೀನಿ. ಯಾಕೆ ಅಂತಂದರೆ ಉರಿವ ಸೌದೆಗಳ ಜೊತೆಗೆ ಪಾತ್ರಗಳಲ್ಲಿ ಕೊತ ಕೊತ ಕುದಿದು ಕಾಯುತ್ತಿದ್ದೇನೆ. ಭೀಮ ಕಾಯ್ತಾ ಇದ್ದಾನೆ, ಅದನ್ನು ಅವನು ಅಲ್ಲೇ ಮಾಡ್ತಾನೆ ಕೂಡ. ನೀವು ಗಮನಿಸಿದರೆ ನೆಕ್ಸ್ಟು ಆತನ ಕಥೆಯನ್ನು ನೀವು ಗಮನಿಸಿದರೆ ದ್ರೌಪದಿಗೆ ಉತ್ತರೆಯ ತಮ್ಮ ಅಂದರೆ ವಿರಾಟ ರಾಜನ ಬಾಮೈದ ಕೀಚಕ ಆಕೆಯನ್ನು ಸಿಕ್ಕಾಪಟ್ಟೆ ಆಕೆಯನ್ನು ಮಾನಾಪಹರಣ ಮಾಡಲಿಕ್ಕೆ ಹೋದಾಗ ಆಕೆ ಭೀಮನಲ್ಲಿ ಬಂದು ತನ್ನ ದುಃಖವನ್ನು ತೋಡ್ಕೋತಾಳೆ. ಆಗ ಆತನನ್ನು ಕರ್ಕೊಂಬ ಅಂತೇಳಿ ಕರ್ಕೊಂಬರಿಸಿ ಅಡುಗೆ ಮನೆಯಲ್ಲಿ ಭೀಮ ಹೆಣ್ಣು ವೇಷವನ್ನು ಹಾಕಿ ಆ ವಿರಾಟನ ಬಾಮೈದ ಕೀಚಕ ಬಂದಾಗ ಅವನನ್ನು ಅದೇ ಅಡುಗೆ ಮನೆಯಲ್ಲಿ ಸಾಯಿಸುವ ಕೆಲಸವನ್ನು ಮಾಡ್ತಾನೆ. ಅಂದರೆ ಅವನು ಎಷ್ಟರ ಮಟ್ಟಿಗೆ ತನ್ನ ದುಃಖವನ್ನು, ನೋವನ್ನು, ತನ್ನ ಪೌರುಷವನ್ನು ಕೈಕಟ್ಟಿ ಕುಳಿತಿರುವಂತಹ ಸ್ಥಿತಿಯಲ್ಲಿದ್ದರೂ ಕೂಡ ಪದೇ ಪದೇ ತನ್ನ ಹೆಂಡತಿಯನ್ನು ಕಾಪಾಡುವ ಕೆಲಸವನ್ನು ಮಾಡ್ತಾನೆ ಅನ್ನುವಂಥದ್ದು. ಅಂದರೆ ಇಡೀ ಭೀಮಾಲಾಪದಲ್ಲಿ ಅವನ ಆಲಾಪ ಅಥವಾ ಅವನ ನೋವು, ಅವನ ದುಃಖ, ಅವನ ಅಸಹಾಯಕತೆಯನ್ನು ಇಲ್ಲಿ ಕವಿ ಹೇಳ್ತಾ ಹೋಗ್ತಾನೆ ಅನ್ನುವಂಥದ್ದನ್ನು ನಾವು ಗಮನಿಸ್ತೇವೆ. ಇದು ಒಂದು ಅದ್ಭುತವಾದ ಕವಿತೆ. ಅಂದರೆ ಏನೆಲ್ಲ ನಾವು ಕೆಲವು ಸಲ ಅಸಹಾಯಕರಾಗ್ಬಿಡ್ತೀವಿ, ಪರಿಸ್ಥಿತಿಯ ಮುಂದೆ ಅಸಹಾಯಕರಾಗ್ಬಿಡ್ತೀವಿ. ಅಂತಹ ಭೀಮಂದಿರು ಇವತ್ತಿಗೂ ನಮ್ಮ ಮಧ್ಯದಲ್ಲಿ ಕಾಣಿಸ್ತಾ ಇರ್ತಾರೆ. ಹಾಗಾಗಿ ಅಂತಹ ಅಸಹಾಯಕತೆಯನ್ನು ಕೆಲವು ಸಲ ತಡ್ಕೋಬೇಕಾಗತ್ತೆ. ಯಾರೋ ಒಬ್ಬರು ನಮ್ಮ ಮೇಲೆ ಕೋಪ ಮಾಡಿಕೊಂಡ್ರು ಅಂತ ಚೂರಿ ಹಾಕೋದಲ್ಲ, ಆ ಕ್ಷಣ ಆ ಕ್ಷಣ ಮೀರಿ ಹೋದ್ಮೇಲೆ ದುಃಖಪಟ್ಟರು ಅದು ನಮ್ಮ ಕೈ ಮೀರಿ ಹೋಗಿರುತ್ತೆ. ಹಾಗಾಗಿ ಅನೇಕ ಭೀಮಂದಿರು ಕೈಕಟ್ಟಿ ಕುಳಿತಿರುವಂತಹ ಅಸಹಾಯಕರ ಸ್ಥಿತಿ ಇಲ್ಲಿದೆ. ಅಂಥವರ ಆಲಾಪಗಳು ಕೂಡ ಇದ್ದಾವೆ ನೋಡಿ. ಅಂತಹ ಶೂರ ಅರ್ಜುನ, ಪಾಶುಪತಾಸ್ತ್ರವನ್ನು ಹೊಂದಿದಂಥವನು, ಅವನು ಅಸಹಾಯಕನಾಗಿ ಬೃಹನ್ನಳೆಯ ವೇಷ ಹಾಕ್ಕೊಂಡು ಬದುಕಬೇಕಾಗತ್ತೆ. ಡ್ಯಾನ್ಸ್ ಮಾಸ್ಟರ್ ಥರ ಬದುಕ್ತಾನೆ ಅವನು. ಕಡೆಗೆ ಅವನು ಯಾವ ರೀತಿ ಒಂದು ವರ್ಷದ ಅಜ್ಞಾತವಾಸ ಮುಗಿದಾಗ ಅವನ ಮುಖವನ್ನು ತೋರಿಸ್ತಾನೆ ಅನ್ನುವಂಥದ್ದು ಭಾಳ ದೊಡ್ಡ ಕಥೆ ಅದು. ಅಂದರೆ ಈ ಥರದ ಅಸಹಾಯಕತೆಯನ್ನು ಇಲ್ಲಿ ಕವಿ ಅದ್ಭುತವಾಗಿ ಕಟ್ಟಿಕೊಡುವಂಥದ್ದನ್ನು ಜಿ ಎಸ್ ಶಿವರುದ್ರಪ್ಪನವರು ಮಾಡ್ತಾರೆ. ಅದು ಈ ಭೀಮಾಲಾಪದ ಒಟ್ಟು ಕತೆ. ಇದು ಭಾಳ ಈಸಿ ಇದೆ. ಭೀಮ ಯಾವ ರೀತಿಯಾಗಿ ತನ್ನ ಅಸಹಾಯಕತೆಯನ್ನು ತೋರ್ಪಡಿಸ್ತಾನೆ ಅನ್ನುವಂಥದ್ದು ಇರ್ಬೋದು, ಅವರೆಲ್ಲ ಒಂದು ವರ್ಷದ ಅಜ್ಞಾತವಾಸವನ್ನು ಹೇಗೆ ಕಳೆದ್ರು ಅನ್ನುವಂಥದ್ದು, ಇದೆಲ್ಲವನ್ನು ನೀವು ಗ್ರಹಿಸಿದ್ದೀರಿ ಅಂತೇಳಿ ನಾನು ಅನ್ಕೋತೇನೆ. ನಮಸ್ಕಾರ.